ಅಲ್ಲಪ್ಪ ಈಗ ನಾವು ಒಕ್ಕಲಿಗರು ನಾವೆಲ್ಲ ಸಭೆ ಮಾಡ್ ಆಮೇಲೆ ಪರಿಶಿಷ್ಟ ಜಾತಿ ಪಂಗಡದವರು ಸಭೆ ಮಾಡಿ ಆಮೇಲೆ ಬೇರೆ ಬೇರೆಯವರು ಸಭೆ ಮಾಡ್ತೀವಿ ಈ ತಪ್ಪೇನು ಮಾಡಿದ್ರೆ ಹಂಗಾರೆ ನಾವು ನಮ್ಮ ಪಾರ್ಟಿಲಿ ಏನಾಗಬೇಕು ನಾವೆಲ್ಲ ಹೆಂಗೆ ನಡ್ಕೋಬೇಕು ಏನು ನಮ್ಮ ತ ಸರಿ ತಪ್ಪುಗಳೇನಿದೆ ನಾವು ಸರ್ಕಾರದಲ್ಲಿ ಏನು ಕೇಳಬೇಕು ನಮ್ಮ ಜನಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಕೇಳ್ಬೇಕು ತಾನೆ ಕೇಳ್ದು ಮಾತಾಡಿದ್ರೆ ಮಾತಾಡ್ಬಿಟ್ರು ಅಂತೀರಿ ಮಾತಾಡ್ದವ್ರೆ ಇವ್ರು ಯಾರು ಸೇರ್ತಾನೆ ಇಲ್ಲ ಮಾತಾಡ್ತಾನೆ ಇಲ್ಲನೂ ಅಂತೀರಿ ಇದು ಹೆಂಗೆ ಸಿ ಎಂ ಬದಲಾವಣೆ ಅಲ್ಲಪ್ಪ ಸಿ ಎಂ ಬದಲಾವಣೆ ಅದು ಕಾಂಗ್ರೆಸ್ ಹೈಕಮಾಂಡ್ ಇದೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಭಾಳ ಭದ್ರ ಆಗದೆ ತೀರ್ಮಾನ ತಗೋತಾರೆ ಅದು ಅದಕ್ಕೆ ಯಾವ ಕಾಲದಲ್ಲಿ ಯಾರ್ಯಾರು ಮಂತ್ರಿ ಮಾಡಬೇಕು ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ತೀರ್ಮಾನ ತಗೋತಾರೆ ಈಗ ನಾವು ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲ ಮೇಜರ್ ಆಗಿ ಒಕ್ಕೂಲ್ ಇದಕ್ಕಂತ ಹೇಳ್ತಾರ ನಾವೆಲ್ಲ ಏನ್ ಮಾಡಿದ್ರು ನಮ್ಮ ಜನ ಕೇಳೋದಿಲ್ವಾ ನಾವ್ ಏನ್ ಮಾಡ್ಬೇಕು ಅಂತ ಕೇಳ್ತಾರಲ್ಲಪ್ಪ ಉತ್ತರ ಹೇಳ್ಬೇಕು ಏನಿಲ್ಲಪ್ಪ ಪಾರ್ಟಿ ಸಂಘಟನೆ ಮಾಡ್ತಾ ಇದೀವಿ ನಮ್ ನಮ್ಮ ಜನ ನಾವು ಸಂಘಟನೆ ಮಾಡ್ಬೇಕಲ್ಲ ಎಲ್ಲ ಯಾವ ಪಾರ್ಟಿ ಸುಮ್ನೆ ಯಾರು ಸೇರಿದ್ರು ಒಳ ರಾಜಕೀಯ ಅದೇ ಅಂತಾರೆ ಯಾವ್ದು ಯಾವ ಒಳ ರಾಜಕೀಯ ಒಳ ರಾಜಕೀಯ ಏನಿಲ್ಲ ನಮ್ಮ ಜನರು ನಾವು ಸಂಘಟನೆ ಮಾಡ್ಬೇಕು ಅದಕ್ಕೆ ನಾವು ಸಭೆಗಳು ಮಾಡ್ತಾ ಇದೀವಿ ಬಿಟ್ರೆ ಬೇರೆ ಏನಿಲ್ಲ ಸಂಕ್ರಾಂತಿ ಏನು ಬದಲಾವಣೆ ಆಗಲ್ಲ ಅಯ್ಯ ಯಾವುದು ಬದಲಾವಣೆ ಆಗಲ್ಲ ಏನಿಲ್ಲ ಕಾಂಗ್ರೆಸ್ ಕಮೆಂಟ್ ಮಾಡ್ತಾರೆ ಸಾಹೇಬ್ರ ಅವರ ನಮಗೆ ಆ ಮಟ್ಟದಲ್ಲಿ ನಾವ್ ಇನ್ನೂ ಬೆಳೆದಿಲ್ಲ ನಮ್ಮ ನರೇಂದ್ರ ಸಾಮಣ್ಣ ಮಂತ್ರಿ ಆದ್ರೆ ಸಾಕು ನಮ್ಗೆ ನರೇಂದ್ರ ಸ್ವಾಮಿ ಮಂತ್ರಿ ಆಗಬೇಕು ಅಂತ ನಂದು ಗೊತ್ತಾಯಿದೆ ಪ್ರಾಮಾಣಿಕವಾಗಿ ಆಗಲೇಬೇಕು ಈಗ ಸಂಕ್ರಾಂತಿ ಸಂಕ್ರಾಂತಿ ಆದ್ಮೇಲೆ ಸರ್ ಪುನರ್ರಚನೆ ಸಾಹೇಬ್ರ ಕೇಳ್ಬಿಡಿ ಅವ್ರು ಹೇಳಿ